ಅದ್ಯಾವನೇ ಆಗಿದ್ರು ಸುಮ್ನೆ ಬಿಡಕ್ಕಿಲ್ಲ. ಏನಮ್ಮೆ, ಈ ಜನ್ಮದಲ್ಲಿ ನೀನೇ ನನ್ನ ಹೆಂಡತಿ.
Colours ಕನ್ನಡದಲ್ಲಿ ಈಗಾಗಲೇ ಹೊಸ ಧಾರಾವಾಹಿಗಳು ಬ್ಯಾಕ್ ಟು ಬ್ಯಾಕ್ ಆಗಿ ಮೂಡಿ ಬರ್ತಾ ಇದ್ದಾವೆ. ಅದರ ಜೊತೆಗೆ ಇನ್ನೂ ಒಂದು ಹೊಸ ಧಾರಾವಾಹಿ ಒಂದಷ್ಟು ಕುತೂಹಲವನ್ನ ಹೆಚ್ಚು ಮಾಡಿದೆ. ಅದುವೇ ಮುದ್ದು ಸೊಸೆ. Pratima ಹಾಗೂ Trivikram ಪ್ರಮುಖ ಪಾತ್ರಧಾರಿಗಳಾಗಿದ್ದಾರೆ. ಈಗಾಗಲೇ ಒಂದು ಪ್ರೋಮೋ ಮೊದಲೇ ರಿಲೀಸ್ ಮಾಡಿದ್ದ ವಾಹಿನಿ ಹೆಣ್ಣು ನೋಡುವ ಶಾಸ್ತ್ರವನ್ನ ಆ ಪ್ರೋಮೋದಲ್ಲಿ ಮುಗಿಸಿದ್ರು. ಇದೀಗ ಹೊಸದೊಂದು ಪ್ರೋಮೋವನ್ನ ಬಿಟ್ಟಿದ್ದಾರೆ. ತ್ರಿವಿಕ್ರಮ್ಗೆ ಮೊದಲೇ ಫ್ಯಾನ್ಸ್ ಇದ್ರು, ಆದ್ರೆ ಬಿಗ್ ಬಾಸ್ಗೆ ಬಂದ ಮೇಲಂತೂ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಿತ್ತು. ಅವರನ್ನ ಮತ್ತೆ ತೆರೆ ಮೇಲೆ ನೋಡುವುದಕ್ಕೇನೆ ಕಾಯ್ತಾ ಇದ್ರು. ಇದೀಗ ಆ ದಿನ ಹತ್ತಿರವಾಗಿದೆ, ಮತ್ತೆ ತೆರೆ ಮೇಲೆ ಬರ್ತಾ ಇದ್ದಾರೆ. Colours Kannada ದ ಮುದ್ದು ಸೊಸೆ ಧಾರಾವಾಹಿಯ ಹೊಸ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ವಿದ್ಯಾ ಹಾಗೂ Trivikram ಮದುವೆ ವಿಡಿಯೋ ರಿಲೀಸ್ ಆಗಿದೆ. ಶಾಲೆಗೆ ಹೋಗಬೇಕಾದ ವಿದ್ಯಾ ಈಗ ಹಸೆಮಣೆ ಏರುವ ಪರಿಸ್ಥಿತಿಗೆ ಬಂದು ನಿಂತಿದ್ದಾಳೆ. ಮದುವೆ ಇಷ್ಟ ಇಲ್ಲ ಅಂತ ಹೇಳುವಂತೆಯೂ ಇಲ್ಲ, ಅಪ್ಪನೇ ತನ್ನ ಮಾತನ್ನ ಕೇಳುವುದಕ್ಕೆ ರೆಡಿ ಇಲ್ಲ. ವಿದ್ಯಾಗೆ ತಾನು ಹೆಚ್ಚು ಓದಬೇಕು, ದೊಡ್ಡ ಡಾಕ್ಟರ್ ಆಗಬೇಕು ಎಂಬ ಆಸೆ. ಆದ್ರೆ ಆಕೆಯ ತಂದೆ ಒಳ್ಳೆ ಸಂಬಂಧ ಸಿಕ್ಕಿತು ಅಂತ ಓದುವುದನ್ನೇ ಬಿಡಿಸಿ ಮದುವೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದನ್ನ ಹೇಗಾದರೂ ತಡೀಬೇಕು ಎಂದುಕೊಂಡ ವಿದ್ಯಾ ಮದುವೆ ಮಂಟಪದಲ್ಲಿ ಗಟ್ಟಿ ಧೈರ್ಯ ಮಾಡಿ ಪೊಲೀಸರಿಗೆ ಕರೆ ಮಾಡಿಯೇ ಬಿಟ್ಲು. ಪೊಲೀಸರು ಕೂಡ ಬಂದು ಮದುವೆಯನ್ನ ತಡೆದ್ರು. ಈ ಹೊಸ ಪ್ರೋಮೋದಲ್ಲಿ ಎಲ್ಲರೂ ಖುಷಿಯಾಗಿದ್ದು Trivikram ಅವರ ಮಾತು ಕೇಳಿ. ಹಸೆಮಣೆ ಮೇಲೆ ಕೂತಿದ್ದ ತ್ರಿವಿಕ್ರಮ್ಗೆ ದೇವರಿಗೆ ನಮಸ್ಕಾರ ಮಾಡಿ ಎಂದಾಗ, ನನಗೆ ಹಾಗೂ ನಮ್ಮ ನೆರೆಯವರಿಗೆ ನಮ್ಮ ಅಪ್ಪಯ್ಯನ ದೇವರು, ಅವರಿಗೆ ಆಲ್ರೆಡಿ ನಮಸ್ಕಾರ ಮಾಡಿ ಆಗಿದೆ, ನೀವು ಮುಂದುವರಿಸಿ ಎಂದಿದ್ದಾರೆ Trivikram. ಹಾಗೆ ತಾಳಿ ಕಟ್ಟುವ ಸಮಯಕ್ಕೆ ಬಂದ ಪೊಲೀಸರು ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಕೊಳ್ತಿರುವುದು ಅಪರಾಧ ಎಂದು Trivikram ತಂದೆಯನ್ನ ಅರೆಸ್ಟ್ ಮಾಡಿಕೊಂಡು ಕರೆದುಕೊಂಡು ಹೋಗಿದ್ದಾರೆ. ಈ ವೇಳೆ ಈ ಮದುವೆನ ನಿಲ್ಲಿಸೋದಕ್ಕೆ ಪೊಲೀಸರನ್ನ ಕರೆಸಿ ನಮ್ಮ ಅಪ್ಪಯ್ಯನ ಅರೆಸ್ಟ್ ಆಗುವಂತೆ ಮಾಡಿರೋರು ಇಲ್ಲಿನೇ ಇದ್ದೀರಾ ಅಂತ ಗೊತ್ತು, ಅದು ಯಾವನೇ ಆಗಿದ್ರೂ ಸುಮ್ನೆ ಬಿಡಕ್ಕಿಲ್ಲ, ಏನಮ್ಮಿ ಈ ಜನ್ಮದಲ್ಲಿ ನೀನೇ ನನ್ನ ಹೆಂಡತಿ ಎಂಬ ಡೈಲಾಗ್ ಹೊಡೆದಿದ್ದಾರೆ. Trivikram ಡೈಲಾಗ್, Pratima ಅವರ ಆಕ್ಟಿಂಗ್ಗೆ ವೀಕ್ಷಕರು ಫುಲ್ ಫಿದಾಗಿದ್ದಾರೆ. ಮುದ್ದು ಸೊಸೆ ಕೂಡ ಶೀಘ್ರದಲ್ಲಿಯೇ ಪ್ರಸಾರವಾಗಲಿದೆ. ಸದ್ಯ ಪ್ರೋಮೋ ಮೂಲಕವೇ ನಿರೀಕ್ಷೆಯನ್ನ ಹುಟ್ಟು ಹಾಕಿದೆ. ಧಾರಾವಾಹಿ ಶುರುವಾಗೋದಕ್ಕೆ ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ.